Duniya Vijay ಅವರು land lord ಆಗಿ ಅಬ್ಬರಿಸ್ತಿದ್ದಾರೆ. ಇದೇನಪ್ಪ 15 ರೂಪಾಯಿ ಎರಡೆರಡು ಟೊಮೊಟೊ ಮತ್ತೆ ಅವ್ರ ಅಪ್ಪ ಅಮ್ಮಂದು 2 ಎಕರೆ ಆಸ್ತಿ ಇದೆ, ಇವ್ರು ಹೆಂಗ್ land lord ಆದ್ರು ಅಂತ ನೀವು ಕೇಳ್ಬೋದು. ಸೊ ಇವತ್ತು ಅವ್ರ ಜೊತೆ ನಿಂತಿರೋ ಅಭಿಮಾನಿಗಳೇ ಅವರ ಆಸ್ತಿ. ಸೊ ಹೀಗಾಗಿ ನಾನು ಅವ್ರನ್ನ land lord ಅವರು ಅಂತ ಹೇಳ್ತೀನಿ. ಸೊ Duniya Vijay ಸರ್, ನೀವು ನಿಜವಾಗ್ಲೂ ಇಷ್ಟೊಂದು ಕರ್ನಾಟಕದಲ್ಲಿ ಅಭಿಮಾನಿಗಳನ್ನ ಗಳಿಸಿದ್ದೀರಾ. ಅಫ್ಕೋರ್ಸ್ ನೀವು ಆಸ್ತಿನಲ್ಲಿ ಶ್ರೀಮಂತರಲ್ಲದೆ ಇರ್ಬೋದು, ಆದ್ರೆ ನೀವು ಅಭಿಮಾನಿಗಳನ್ನ ಗಳಿಸಿರೋದ್ರಲ್ಲಿ ಯಾವಾಗ್ಲೂ ಕೂಡ ನೀವು ಲ್ಯಾಂಡ್ ಲಾರ್ಡೆ. ಇವತ್ತು ಸಿನಿಮಾಗೆ ಒಂದು ಒಳ್ಳೆ ಸ್ಪಂದನೆ ಸಿಗ್ತಿರೋವಂಥದ್ದು, ಕೊಡಲಿ ರಾಚೆಯನ್ನಾಗಿ ಅಬ್ಬರಿಸ್ತಿದ್ದೀರಾ. ಸೊ ಆ ಕಿಚ್ಚು ಎಲ್ಲೆಡೆ ಜೋರಾಗಿದೆ. ಸೊ ಸಿಗ್ತಿರೋವಂಥ ಒಂದಷ್ಟು ರೆಸ್ಪಾನ್ಸ್ ಬಗ್ಗೆ ಏನ್ ಹೇಳ್ತೀರಿ ಸರ್?
ತುಂಬಾ ಖುಷಿ ಆಗಿದ್ದೀನಮ್ಮ ಇವತ್ತು. ನಿಜವಾದ ಲ್ಯಾಂಡ್ ಲಾರ್ಡ್ಸ್ ಅಂದ್ರೆ ನನ್ನ ಎಲ್ಲ ಪ್ರೀತಿಯ ಓದ್ಕೊಂಡಿರುವಂಥ ವಿದ್ಯಾರ್ಥಿಗಳು ನೋಡ್ತಾರವ್ರು ನಿಜವಾದ ಲ್ಯಾಂಡ್ ಲಾರ್ಡ್ಸ್, ನಿಜವಾದ ಲಾರ್ಡ್ಗಳವರು ಅಂತ ತೋರಿಸಿದ್ರು. ಅಂದ್ರೆ ವಿದ್ಯೆಗೆ ಎಷ್ಟು ಅರ್ಹತೆ ಇರುತ್ತೆ ಅನ್ನೋದನ್ನ ತೋರಿಸಿದ್ದಾರೆ. ಹಂಗಾಗಿ ನನ್ನ ಖುಷಿ ತುಂಬಾ ತುಂಬಾ ಇದೆ ಮನಸ್ಸಲ್ಲಿ ನನಗೆ.
ಸರ್, ಅದೇ ನಾನು ಹೇಳ್ತಾ ಇದ್ದೆ, ನೀವು 15 ರೂಪಾಯಿ ಇದೆ ನನ್ನ ಹತ್ರ, 2 ಟೊಮೊಟೊ ಇದೆ ಅಂತ ಹೇಳ್ಕೊಂಡು ಬಂದಂಥವ್ರು ಇಂಡಸ್ಟ್ರಿಗೆ, ದುನಿಯಾಗೆ, sandalwood ದುನಿಯಾಗೆ. ಸೊ ಇವತ್ತು ಇಷ್ಟೊಂದೆಲ್ಲ ಗಳಿಸ್ಕೊಂಡಿದ್ದೀರಾ, ಇವತ್ತು ಇಷ್ಟು ದೊಡ್ಡ ಬಜೆಟ್ ಸಿನಿಮಾನ ಮಾಡಿದ್ದೀರಾ, ಎಷ್ಟು ಖುಷಿ ಇದೆ ಅದ್ರ ಬಗ್ಗೆ ನಿಮಗೆ ಅಂತ?
ಅಮ್ಮ, ಅವತ್ತು 15 ರೂಪಾಯಿ 7 ಟೊಮೊಟೊ ಅನ್ಕೊಂಡ್ಬಂದೆ, ಇವತ್ತು ಕೈಯಲ್ಲಿ ಸಂವಿಧಾನ ಹಿಡ್ಕೊಂಡು ನಿಂತಿದ್ದೀನಿ. ಸೊ ಹಂಗಾಗಿ ಅಷ್ಟು ನನ್ನ ಮಾರ್ಪಾಡು ಮಾಡಿದೆ ಅದು. <laughs> ಸೊ ಹಂಗಾಗಿ ನನಗೆ ಆ ಒಂದು ಶಕ್ತಿ ಅಗಾಧವಾಗಿ ಯಾವಾಗಲೂ ನನ್ನ ಮೇಲೆ ಬೀರ್ಲಿ, ಇವರೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ, ಇನ್ನು ನನ್ನ ಯಾವಾಗಲೂ ತುಂಬ ಪ್ರೀತಿಯಿಂದ ತಪ್ಪು ನಡೀದರೆ ಕರ್ಕೊಂಡು ಹೋಗ್ಲಿ ಅನ್ನೋ ಆಸೆ ನನಗೆ ಅವ್ರ ಮೇಲೆ, ತಮ್ಮ ಮೇಲೆ ಯಾವಾಗಲೂ ಬಿಟ್ಟಿರ್ತೀನಿ.
ಅದೇ 7 ಕೋಟಿ ಕನ್ನಡಿಗರ ಇವತ್ತು ಅಭಿಮಾನವನ್ನ ಗಳಿಸ್ಕೊಂಡು ನೀವು ಕೋಟ್ಯಾಧಿಪತಿ ಆಗಿದ್ದೀರಾ. ಸೊ ಸರ್, ಇವತ್ತು ಈ ಒಂದು ಸಿನಿಮಾಗೆ ಸಿಗ್ತಿರೋಂಥ ಒಂದಷ್ಟು ಪ್ರತಿಕ್ರಿಯೆ ಆಗಿರ್ಬೋದು, ಸಂವಿಧಾನ ಶ್ರೇಷ್ಠತೆ ಬಗ್ಗೆ ಹೇಳಿದ್ದೀರಾ, ಸಮಾನತೆ ಬಗ್ಗೆ ಹೇಳಿದ್ದೀರಾ. ಸೊ ಈ ಥರದ್ದೊಂದು ಟಾಪಿಕ್ನ ತಗೋಬೇಕಿದ್ರೆ, ಸ್ಕ್ರಿಪ್ಟ್ನ ತಗೋಬೇಕಿದ್ರೆ ತುಂಬಾನೇ ಚಾಲೆಂಜಿಂಗ್ ಆಗಿರುತ್ತೆ. ಯಾಕಂದ್ರೆ ಯಾವ ಕಡೆಯಿಂದ ಯಾವ ಕಿಚ್ಚು ಎಲ್ಲಿ ಬಂದು ತಗುಲ್ಕೊಳ್ಳುತ್ತೋ ಹೇಳೋದಕ್ಕಾಗೋದಿಲ್ಲ. ಯಾಕಂದ್ರೆ ತುಂಬಾನೇ ಸೂಕ್ಷ್ಮವಾಗಿ ಮಾಡ್ಬೇಕಾಗಿರುತ್ತೆ. ಅದರಲ್ಲೂ ಸ್ಟಾರ್ ಹೀರೋಗಳಂತೂ ಅವ್ರಿಗೆ ಕಾಂಟ್ರವರ್ಸಿ ಅನ್ನೋದು ತುದಿಗಾಲಲ್ಲೇ ಇರುತ್ತೆ. ಸೊ ಈ ಥರದೊಂದು ಸಿನಿಮಾ ಮಾಡಿದಾಗ ಯಾವ ಕಡೆಯಿಂದ ಏನಾಗುತ್ತೋ ಗೊತ್ತಾಗೋದಿಲ್ಲ. ಎಷ್ಟು ಚಾಲೆಂಜಿಂಗ್ ಆಗಿತ್ತು ಸರ್ ಈ ಸಿನಿಮಾ ಮಾಡ್ಬೇಕಿದ್ರೆ ನೀವು?
ಇದು ನಮಗೆ ಮೊದಲೇ ಒಂದು ಸಣ್ಣ ಸುಳಿವಿತ್ತು, ಅಂದ್ರೆ ಈ ತರ ನಡೆಯುತ್ತೆ ಅಂತ. ಆದ್ರೆ ಯಾವಾಗಲೂ ನಾನು ಒಂದೇ ಅನ್ಕೊಳೋದು, ಎಲ್ಲಿ ಕಷ್ಟ ಇದೆಯೋ ಅಲ್ಲಿ ಗೆಲುವಿದೆ, ಎಲ್ಲಿ ಬೆವರು ಸುರಿಸ್ತೀವೋ ಅಲ್ಲಿ ನಿಜವಾಗ್ಲೂ ಅನ್ನ ಸಿಗುತ್ತೆ ಅನ್ನೋದಕ್ಕೆ ನಾನು ಬೆವರು ಸುರಿಸಿ ಮಾಡೋದಕ್ಕೆ ನನಗೆ ಅನ್ನದ ರೀತಿ ಈ ಥರ ಎಲ್ಲ ವಿದ್ಯಾರ್ಥಿಗಳು ನಿಂತಿದ್ದಾರೆ ಅಂದ್ರೆ ಇವರೇ ನಿಜವಾಗ್ಲೂ ನನಗೆ ಇವತ್ತು ಅನ್ನದಾತರಾಗಿ ಮತ್ತೆ ಇವತ್ತು ನಿಜವಾದ ಹೋರಾಟದಲ್ಲಿ ಇಳಿದಿರೋರು ಅವರು. ಇದಕ್ಕಿನ್ನ ನನಗೆ ಬೇರೆ ಪುಣ್ಯ ಬೇಡ ಅನ್ಕೋತೀನಿ. ಯಾಕಂದ್ರೆ ಇವತ್ತು ಇಡೀ ಪ್ರಪಂಚದಲ್ಲಿ ಎಲ್ಲೇ ಹೋದ್ರು ವಿದ್ಯಾರ್ಥಿಗಳು ಅಂದ್ರೆ ದೇವರಿದ್ದಂಗೆ, ಅವ್ರಿಗಿನ್ನ ಶಕ್ತಿ, ಅವ್ರಿಗಿನ್ನ ಬಲ ಇನ್ಯಾರಿಗೂ ಇನ್ಯಾವುದು ಬೇಡ ನನಗೆ ಅಂತ ಅನ್ಸುತ್ತೆ.
ಇವತ್ತು ನಿಮ್ಮ ಹೆಜ್ಜೆಗೆ ಸಾವಿರಾರು ಹೆಜ್ಜೆಗಳು ಜೊತೆಯಾಗಿದೆ. ಸೊ ಈ ಥರದ್ದೊಂದು ಪ್ರಚಾರಕ್ಕೆ ವಿದ್ಯಾರ್ಥಿಗಳ ಸಪೋರ್ಟ್ ಇದೆಯಲ್ಲ, ಅದು ಸಿಗೋದಿಲ್ಲ. ಮತ್ತೆ ಸೂಪರ್ ಸ್ಟಾರ್ ಆಗಿ ನೀವು ಯಾವಾಗಲೂ AC ರೂಮಲ್ಲೇ ಇರ್ತೀರಾ, ಅಫ್ಕೋರ್ಸ್ ನೀವು ಇರೋದಿಲ್ಲ ಬಿಡಿ. ಸೊ ಆದ್ರೂ ಇವತ್ತು ಈ ಒಂದು ರಸ್ತೆಗೆ ಬಂದು ಪ್ರಚಾರ ಮಾಡ್ತಾ ಸಿನಿಮಾ ಜೊತೆ ನೀವು ಕೂಡ ನಿಂತಿದ್ದೀರಾ. ಜೊತೆಗೆ ಒಂದ್ ಸಿನಿಮಾ ಗೆದ್ರೆ ಆ ಹೀರೋನೇ ಗೆಲ್ಲೋದು. ಸೊ ಅದನ್ನ ನೀವು ಮಾಡ್ತಾ ಇದ್ದೀರಾ ಸರ್, ಬೇರೆಯವ್ರಿಗೂ ತೋರಿಸ್ತಾ ಇದ್ದೀರಾ ಅದನ್ನ ನಾವು ಯಾವ ತರ ನಮ್ಮ ಸಿನಿಮಾನ ನಾವು ಜನರಿಗೆ ತಲುಪಿಸ್ಬೇಕು ಅನ್ನೋದನ್ನ. ಅಫ್ಕೋರ್ಸ್ ನಿಮ್ಗೇನು ಈ ಥರದ್ದೆಲ್ಲ ಮಾಡ್ಬೇಕಾದ ನೆಸೆಸಿಟಿ ಇಲ್ಲ, ಆದ್ರೂ ಕೂಡ ನೀವು ನಿಂತ್ಕೊಂಡು ಮಾಡ್ತಿರುವಂಥದ್ದು, ಜೊತೆಗೆ ನಿಮ್ಗೆ ವಿದ್ಯಾರ್ಥಿಗಳು ಕೂಡ ಸಪೋರ್ಟ್ ಸಿಕ್ಕಿರುವಂಥದ್ದು. ಸೊ ಅದ್ರ ಬಗ್ಗೆ ಹೇಳೋದು.
ನಾನು ಯಾವಾಗಲೂ ಒಂದೇ ಹೇಳ್ತೀನಮ್ಮ, ಈಗ ವಿಚಾರಗಳಿರುವಂಥ ವಿಷಯಗಳಲ್ಲಿ ನಾವು ನಿಜವಾಗ್ಲೂ ಎಲ್ಲ ಮೂಲೆಯಲ್ಲೂ ಓಡಾಡಬೇಕಾಗತ್ತೆ. ಯಾಕಂದರೆ ವಿಚಾರ ತಲುಪಿಸುವಂಥ ಒಂದು ಕ್ರಿಯೆ ಏನಿದೆ ಅದು ಯಾವಾಗಲೂ ಸ್ವಲ್ಪ ತಡ ಆಗತ್ತೆ. ಒಳ್ಳೇದು, ಕೆಟ್ಟದಾದರೆ 2 ಸೆಕೆಂಡ್ಗೆ ಆಗ್ಬಿಡುತ್ತೆ, ಒಳ್ಳೇದಾದರೆ ಸಣ್ಣ ತಡ ಆಗತ್ತೆ. ಬಟ್ ತಡ ಆಗಿ ದೊಡ್ಡ ಮಟ್ಟಕ್ಕೆ ಜಯ ಸಿಗುತ್ತೆ. ಅದೇ ಇವತ್ತು ನಾನು ಫಾಲೋ ಮಾಡ್ತಾ ಇರೋದು.